ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕ್ರಿಯಾಪದಗಳು ಮತ್ತು ಧಾತುಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ಕ್ರಿಯಾಪದಗಳು ಅಂದರೆ ಕ್ರಿಯೆಯನ್ನ ಸೂಚಿಸ್ತಕ್ಕಂತಹ ಪದಗಳಿಗೆ ನಾವು ಕ್ರಿಯಾಪದಗಳು ಅಂತ ಕರ್ಕೊಳ್ತೀವಿ. ಒಂದು ವಾಕ್ಯದಲ್ಲಿ ನಾವು ಏನನ್ ಏನೇನಿರುತ್ತೆ ಅಂತಂದ್ರೆ ಒಂದು ಕರ್ತೃಪದ ಇರುತ್ತೆ, ಕರ್ಮಪದ ಇರುತ್ತೆ, ಕ್ರಿಯಾಪದ ಇರುತ್ತೆ. ಇಲ್ಲಿ ನೋಡ್ರಿ, ಸುರೇಶನು ದಿನಪತ್ರಿಕೆಯನ್ನು ಓದುತ್ತಿದ್ದಾನೆ. ಇಲ್ಲಿ ಆ ಸುರೇಶನು ಅನ್ನೋದು ಕರ್ತೃಪದ ಆಗುತ್ತೆ, ದಿನಪತ್ರಿಕೆ ಅನ್ನೋದು ಕರ್ಮಪದ ಆಗುತ್ತೆ, ಓದುತ್ತಿದ್ದಾನೆ ಅನ್ನೋದು ಕ್ರಿಯಾಪದ ಆಗುತ್ತೆ. ಅಂದ್ರೆ ಒಂದು ಕ್ರಿಯೆ ನಡೆಯುತ್ತಿದೆ ಎಂದು ತಿಳಿಸುವ ಪದಕ್ಕೆ ನಾವು ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ಪೂರ್ಣಗೊಂಡ ಕ್ರಿಯೆಯ ಅರ್ಥವನ್ನು ಕೊಡ್ತಕ್ಕಂತಹ ಪದಗಳೇ ಕ್ರಿಯಾಪದಗಳು. ಇಲ್ಲಿ ನೋಡ್ರಿ, ಅವಳು ನಿನ್ನೆ ಊರಿಗೆ ಹೋದಳು. ಇಲ್ಲಿ ಕ್ರಿಯೆ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಇದ್ರ ಬದಲು ಅವಳು ನಿನ್ನೆ ಊರಿಗೆ ಅಂತ ಇದ್ರೆ ಇಲ್ಲಿ ಸಂಪೂರ್ಣ ಕ್ರಿಯಾಪದ ಆಗಿಲ್ಲ, ಅಂದ್ರೆ ಕ್ರಿಯಾಪದನೇ ಇಲ್ಲ ಅಂತ ಹೇಳಿ. ಅಂದ್ರೆ ಒಂದು ಕ್ರಿಯೆ ಸಂಪೂರ್ಣಗೊಂಡಿದೆ ಅನ್ನ ಅಂತ ತಿಳಿಸ್ತಕ್ಕಂತಹ ಪದಗಳಿಗೆ ನಾವು ಕ್ರಿಯಾಪದಗಳು ಅಂತ ಹೇಳಿ ಕರ್ಕೊಳ್ತೀವಿ. ಆ ಇಲ್ಲಿ ನೋಡಿ, ಗಿರೀಶನು ದಿನಪತ್ರಿಕೆಯನ್ನು ಓದಿದನು. ಗಿರೀಶನು ದಿನಪತ್ರಿಕೆಯನ್ನು ಅಲ್ಲಿಗೆ ಸ್ಟಾಪ್ ಆಗಿದೆ. ಏನ್ ನಾವು ಓದ್ದ? ಕ್ರಿಯೆ ಇಲ್ಲ ಅಲ್ಲಿ, ಅದು ಕ್ರಿಯಾಪದ ಆಗಲ್ಲ. ಇಲ್ಲಿ ಗ್ರೀ ಗಿರೀಶನು ದಿನಪತ್ರಿಕೆಯನ್ನು ಕೊಂಡು ಓದಿದನು. ಇಲ್ಲಿ ನೋಡಿ, ಕೊಂಡು ಅನ್ನೋದು ಕೂಡ ನೀವು ಆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಗಿರೀಶನು ದಿನಪತ್ರಿಕೆಯನ್ನು ಕೊಂಡು ಓದಿದನು, ಇಲ್ಲಿ ಕ್ರಿಯಾಪದ ಯಾವುದು ಅಂತ ಬರೀರಿ ಅಂತಂದ್ರೆ ನೀವು ಕನ್ಫ್ಯೂಸ್ ಆಗ್ಬಿಡ್ತೀರ. ಯಾಕಂದ್ರೆ ಕೊಂಡು ಅನ್ನೋದು ಒಂದು ನಿಮಗೆ ಕ್ರಿಯಾಪದ ಆಗಿ ಕಾಣಿಸುತ್ತೆ, ಓದಿದನು ಅನ್ನೋದು ಕ್ರಿಯಾಪದ ಆಗಿ ಕಾಣಿಸುತ್ತೆ. ಇಲ್ಲಿ ಕೊಂಡು ಅನ್ನೋದು ಸಾಪೇಕ್ಷ ಕ್ರಿಯಾಪದ. ಇದನ್ನ ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಆ ಹೆಚ್ಚಿನಾಗಿ ತಿಳಿಸ್ಕೊಡ್ಬೇಕಾಗುತ್ತೆ. ಇದು ಸಾಪೇಕ್ಷ ಕ್ರಿಯಾಪದ ಆಗಿರುತ್ತೆ. ಇಲ್ಲಿ ಸಂಪೂರ್ಣ ಕ್ರಿಯಾಪದ ಯಾವುದು ಅಂದ್ರೆ ಕ್ರಿಯೆ ಪೂರ್ಣಗೊಂಡಿರೋದು ಯಾವುದು ಅಂದ್ರೆ ಓದಿದನು. ಆದ್ರಿಂದ ಇಲ್ಲಿ ಆ, ಕೊಂಡು ಅನ್ನೋದು ಸಾಪೇಕ್ಷ ಕ್ರಿಯಾಪದ, ಓದಿದನು ಅನ್ನೋದು ಸಂಪೂರ್ಣ ಕ್ರಿಯಾಪದ ಆಗುತ್ತೆ. ಇನ್ನಿನ್ನು ಕೆಲವು ಉದಾಹರಣೆಗಳನ್ನ ನೋಡ್ರಿ. ದೀಪ ಪತ್ರವನ್ನು ಬರೆಯುತ್ತಾಳೆ, ದಿಲೀಪ ಸೂರ್ಯಾಸ್ತವನ್ನು ನೋಡು ನೋಡುವನು, ಮಕ್ಕಳು ಹಣ್ಣನ್ನು ತಿನ್ನುವರು. ಇವೆಲ್ಲವೂ ಕೂಡ ಕ್ರಿಯಾಪದಗಳಾಗಿ ಬರ್ತವೆ. ಒಂದು ಕ್ರಿಯಾಪದ ರಚನೆ ಆಗ್ಬೇಕಾದ್ರೆ ಅಲ್ಲಿ ನಾಲ್ಕು ಮೂರು ಅಂಶಗಳ ಅವಶ್ಯಕತೆ ಇರುತ್ತೆ. ಇಲ್ಲಿ ನೋಡ್ರಿ, ಓದುತ್ತಾನೆ ಅನ್ನೋದು ಒಂದು ಕ್ರಿಯಾಪದ. ಇಲ್ಲಿ ಓದು, ಉತ್ತ, ಆನೆ, ಇಲ್ಲಿ ಓದು ಅನ್ನೋದು ಧಾತು ಆಗುತ್ತೆ. ಒಂದು ಕ್ರಿಯಾಪದ ರಚನೆ ಆಗ್ಬೇಕು ಅಂದ್ರೆ ಅಲ್ಲಿ ಧಾತು ಇರಬೇಕು, ಕಾಲಸೂಚಕ ಪ್ರತ್ಯಯ ಇರಬೇಕು, ಅಖ್ಯಾತ ಪ್ರತ್ಯಯ ಇರಬೇಕು. ನಿಮಗೆ ಮುಂದೆ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ ಕಾಲಸೂಚಕ ಪ್ರತ್ಯಯ ಅಂದ್ರೆ ಏನು, ಅಖ್ಯಾತ ಪ್ರತ್ಯಯ ಅಂದ್ರೆ ಏನು ಅಂತೇಳಿ. ಅದನ್ನ ಸಪ್ರೇಟಾಗಿ ನಾವು ತಿಳ್ಕೊಳ್ಳೋಣ. ಅಂದ್ರೆ ಮೊದಲನೇದಾಗಿ ಇವಾಗ ಒಂದು ಕ್ರಿಯಾಪದ ರಚನೆ ಆಗ್ಬೇಕಾದ್ರೆ ಈ ಮೂರು ಅಂಶಗಳು ಅಲ್ಲಿ ಇರ್ಬೇಕಾಗತ್ತೆ. ಒಂದು ಧಾತು ಇರ್ಬೇಕಾಗತ್ತೆ, ಇನ್ನೊಂದು ಸ ಕಾಲಸೂಚಕ ಪ್ರತ್ಯಯ ಇರಬೇಕು, ಇನ್ನೊಂದು ಆ ಅಖ್ಯಾತ ಪ್ರತ್ಯಯ ಇರಬೇಕು. ಇದು ಸೂತ್ರ. ಕ್ರಿಯಾಪದ is equal to ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ. ಇವು ಮೂರು ಹೊಂದಿದ್ರೆ ಮಾತ್ರ ಒಂದು ಕ್ರಿಯಾಪದ ರಚನೆ ಆಗೋದಕ್ಕೆ ಸಾಧ್ಯ. ಇವು ಮೂರು ಇಲ್ಲ ಅಂದ್ರೆ ಕ್ರಿಯಾಪದ ರಚನೆ ಆಗಲ್ಲ. ನೋಡಿ, ಆ ದ ಅಂದ್ರೆ ಎಲ್ಲಿ ನಾವು ಕಾಲಸೂಚಕ ಪ್ರತ್ಯಯಗಳಿವು. ದ ಅಂದ್ರೆ ಬರೆದ, ಬರೆಯುತ್ತಾನೆ, ಬರೆಯುವ ಕಾಲಸೂಚಕ ಪ್ರತ್ಯಯಗಳು. ಅಂದ್ರೆ ಆ ಕಾಲವನ್ನು ನಾವು ಸೂಚಿಸ್ತಾ ಹೋಗ್ತವೆ, ಯಾವ ಕಾಲದಲ್ಲಿ ಅದಿದೆ ಅಂತ ಹೇಳಿ. ಆ ನೆಕ್ಸ್ಟು ಈ ನಾನು ಹೇಳ್ದೆ ಕ್ರಿಯಾಪದ, ಒಂದು ಕ್ರಿಯಾಪದ ರಚನೆ ಆಗ್ಬೇಕಾದ್ರೆ ಅದಕ್ಕೆ ಆ ಧಾತು ಅನ್ನೋದು ಅವಶ್ಯಕತೆ ಇದೆ. ಆ ಮೊದಲನೇದು ಧಾತು ಇರಲೇಬೇಕು. ಹಾಗಾದ್ರೆ ಧಾತು ಅಂದ್ರೆ ಏನು? ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಕ್ರಿಯಾರ್ಥವನ್ನ ಸೂಚಿಸ್ತಕ್ಕಂತಹ ಪ್ರತ್ಯಯವನ್ನು ಹೊಂದಿರುವ ಪದವನ್ನ ನಾವು ಧಾತು ಅಂತೇಳಿ ಕರ್ಕೊಳ್ತೀವಿ. ಕ್ರಿಯಾ ಅರ್ಥವನ್ನೇ ಸೂಚಿಸುತ್ತೆ, ಆದ್ರೆ ಕ್ರಿಯಾಪದ ಆಗಿರಲ್ಲ. ಅಂದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಆ ಧಾತು ಅಂತ ಕರ್ಕೊಳ್ತೀವಿ. ಈಗ ಓದುತ್ತಾನೆ ಅಂದ್ರೆ ಅದರಲ್ಲಿ ಮೂಲ ರೂಪ ಓದು, ಅದಕ್ಕೆ ಆ ಓದುವಿಗೆ ಕಾಲಸೂಚಕ ಮತ್ತೆ ಅಖ್ಯಾತ ಪ್ರತ್ಯಯ ಸೇರ್ಕೊಂಡು ಕ್ರಿಯಾಪದ ಆಗಿರುತ್ತೆ. ಓದು, ಬರೆ, ನೋಡು, ತಿನ್ನು ಇವೆಲ್ಲವೂ ಧಾತುಗಳು. ಅಂದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ನಾವೇನಂತ ಕರ್ಕೊಳ್ತೀವಿ? ಧಾತು ಅಂತೇಳಿ ಕರ್ಕೊಳ್ತೀವಿ. ಇಲ್ಲಿ ಮತ್ತೆ ವಿಧಗಳು ಬರುತ್ತೆ ಧಾತುಗಳಲ್ಲಿ. ಮೂಲ ಧಾತು ಅಥವಾ ಸಹಜ ಧಾತು ಅಂದ್ರೆ ಇದನ್ನ ಯಾರು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಅವು ಇರೋದೇ ಹಾಗೆ, ಅದನ್ನ ಬದಲಾಯಿಸೋದಕ್ಕೆ ಆಗೋದಿಲ್ಲ. ಇನ್ನೊಂದು ಸಾಧಿತ ಧಾತು ಅಥವಾ ಪ್ರತ್ಯಯ ಅಂತ ಧಾತು ಅಂತ. ಸಾಧಿತ ಧಾತು ಅಂದ್ರೆ ಅದನ್ನ ನಾವು ಆ ಒಂದು ಪ್ರತ್ಯಯವನ್ನ ಸೇರಿಸಿ ಸಾಧನೆ ಮಾಡಿದೀವಿ ಅಂದ್ರೆ ನಾವೇ ಹೊಸದಾಗಿ ಹುಟ್ಟಾಕಿದೀವಿ ಅಂತೇಳಿ. ಅರ್ಥ ಆಗ್ತಿದ್ಯಾ? ಮೂಲ ಧಾತು ಅಂದ್ರೆ ಅದು ಇರೋದೇ ಹಾಗೆ, ಅದನ್ನ ಯಾರೂ ಬದಲಾಯಿಸಿಲ್ಲ, ಯಾರು ಸೇರ್ಸಿಲ್ಲ. ಸಾಧಿತ ಧಾತು ಅಂದ್ರೆ ನಾವು ಕ್ರಿಯೇಟ್ ಮಾಡಿರ್ತಕ್ಕಂತಹ ಧಾತುವಿಗೆ ಸಾಧಿತ ಧಾತು ಅಂತೇಳಿ ಕರ್ಕೊಳ್ತೀವಿ. ಇವಾಗ ಮೂಲ ಧಾತು ಅಂದ್ರೆ ಒಂದು ಭಾಷೆಯಲ್ಲಿ ಆರಂಭದಿಂದಲೂ ಸಹಜವಾಗಿರುವ ಧಾತುಗಳೇ ಮೂಲ ಧಾತುಗಳು. ಅಂದ್ರೆ ಪ್ರಾರಂಭದಿಂದಲೂ ಅವು ಹಾಗೇ ಇದಾವೆ. ಒಂದು ಭಾಷೆಯಲ್ಲಿ ಆರಂಭದಿಂದಲೂ ಸಹಜವಾಗಿರುವ ಧಾತುಗಳನ್ನ ನಾವು ಏನಂತ ಕರ್ಕೊಳ್ತೀವಿ? ಮೂಲ ಧಾತು ಅಂತ ಕರ್ಕೊಳ್ತೀವಿ. ಉದಾಹರಣೆ ಓದು, ತಿನ್ನು, ಹುಡುಕು, ಬರೆ, ಈ ರೀತಿ ಅವು ಮೂಲ ಧಾತುಗಳಾಗ್ತವೆ. ಸಾಧಿತ ಧಾತುಗಳು ಅಂದ್ರೆ ಮೂಲ ಧಾತುಗಳಿಗೆ ಮೂಲ ಧಾತುಗಳಿಗೆ ಅದರಲ್ಲೂ ನಾಮ ಪ್ರಕೃತಿ, ಅನುಕರಣಾವ್ಯಯಗಳಿಗೆ, ಮೂಲ ಧಾತುಗಳಿಗೆ, ನಾಮ ಪ್ರಕೃತಿಗಳಿಗೆ, ಅನುಕರಣಾವ್ಯಯಗಳಿಗೆ ಇಸು ಅನ್ನೋ ಪ್ರತ್ಯಯವನ್ನ ಸೇರಿಸಿ ಒಂದು ಪದ ಆಗುತ್ತೆ. ಅದನ್ನ ನಾವೇನಂತ ಕರ್ಕೊಳ್ತೀವಿ? ಸಾಧಿತ ಧಾತು ಅಂತ ಕರ್ಕೊಳ್ತೀವಿ. ಅಂದ್ರೆ ಒಂದು ಹೊಸ ಪದವನ್ನ ಹುಟ್ಟಾಕ್ತೀವಿ ಮೂಲ ಧಾತುಗಳಿಗೆ ಪ್ಲಸ್ ಇಸು, ಆಮೇಲೆ ನಾಮಪದಗಳಿಗೆ ಪ್ಲಸ್ ಇಸು, ಅನುಕರಣ ವ್ಯಯಗಳಿಗೆ ಪ್ಲಸ್ ಇಸು. ಅಂದ್ರೆ ಈ ಮೂರಕ್ಕೂ ಇಸು ಪ್ರತ್ಯಯ ಸೇರಿ ಆಗಿರ್ತಕ್ಕಂತಹ ಧಾತುಗಳಿಗೆ ನಾವು ಸಾಧಿತ ಧಾತು ಅಂದ್ರೆ ನಾವೇ ಒಂದು ಹೊಸ ಪದವನ್ನ ಸೃಷ್ಟಿ ಮಾಡಿದೀವಿ. ಇವಾಗ ಸಾಧಿತ ಧಾತು ಒಂದು ಅಂದ್ರೆ ಮೂಲ ಧಾತುವಿಗೆ ಇಸು ಪ್ರತ್ಯಯ ಸೇರಿದರೆ ಅದು ಸಾಧಿತ ಧಾತು ಆಗುತ್ತೆ. ಇಲ್ಲಿ ನೋಡ್ರಿ, ಮೂಲ ಧಾತು ತಿನ್ನು, ಅದಕ್ಕೆ ಇಸು ಪ್ರತ್ಯಯ ಸೇರಿದೆ, ಏನಾಗುತ್ತೆ? ಸಾಧಿತ ಧಾತು ತಿನ್ನಿಸು. ಹಿಗ್ಗು ಪ್ಲಸ್ ಇಸು ಹಿಗ್ಗಿಸು, ತಪ್ಪು ಪ್ಲಸ್ ಇಸು ತಪ್ಪಿಸು. ಈ ರೀತಿ ಆ, ಇಸು ಪ್ರತ್ಯಯ ಧಾತುಗಳಿಗೆ ಆ, ಇಸು ಪ್ರತ್ಯಯ ಸೇರಿದ್ರೆ ಏನಾಗುತ್ತೆ? ಸಾಧಿತ ಧಾತು ಆಗುತ್ತೆ. ಇನ್ನೊಂದು ವಿಧದಲ್ಲಿ ಆಗುತ್ತೆ ನಾಮ ಪ್ರಕೃತಿಗಳಿಗೆ. ಅಂದ್ರೆ ಇಲ್ಲಿ ಕನ್ನಡ ಅನ್ನೋದು ಒಂದು ನಾಮಪದ, ಅಲ್ಲಿ ಇಸು ಸೇರಿಸ್ತಾರೆ ಕನ್ನಡಿಸು. ಅಂದ್ರೆ ಆ, ಕನ್ನಡಿಸು ಅಂದ್ರೆ ಅನುವಾದಿಸು ಅಂತೇಳಿ. ಅಬ್ಬರಿಸು ಅಂದ್ರೆ ಆ ನೋಡಪ್ಪ ಅವ್ನು ಹೆಂಗ್ ಅಬ್ಬರಿಸ್ತಾ ಇದ್ದಾನೆ ಅಂತ ಹೇಳ್ತೀವಲ್ವಾ. ಭಾವಿಸು. ಈ ರೀತಿ ಹ್ಮ್ ನಾಮಪದಗಳಿಗೆ ಇಸು ಪ್ರತ್ಯಯ ಸೇರಿಸಿದ್ರೆ ಅದು ಸಾಧಿತ ಧಾತು ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ಅನುಕರಣಾ ವ್ಯಯಗಳಿಗೆ ಇಸು ಪ್ರತ್ಯಯ ಸೇರಿಸಿದ್ರೆ ಅದು ಕೂಡ ಸಾಧಿತ ಧಾತು ಆಗುತ್ತೆ. ಉದಾಹರಣೆಗೆ ಘಮಘಮ ಪ್ಲಸ್ ಇಸು ಘಮಘಮಿಸು, ಧಗಧಗ ಪ್ಲಸ್ ಇಸು ಧಗಧಗಿಸು, ತಳತಳ ಪ್ಲಸ್ ಇಸು ತಳತಳಿಸು. ಇಲ್ಲಿ ನೋಡಿ, ಇದನ್ನು ನಾವು ಮತ್ತೆ ಕ್ರಿಯಾಪದ ಮಾಡ್ಬೋದು. ನೋಡ್ರಿ, ಗಮ ಗಮಿಸು ಪ್ಲಸ್ ವ ಗಮಗಮಿಸುವ ಅಲ್ವಾ. ತಳತಳಿಸು ಪ್ಲಸ್ ಉತ್ತ ಪ್ಲಸ್ ಆನೆ ತಳತಳಿಸುತ್ತಾನೆ. ನೋಡಿ, ಈ ಮೂರು ಸೇರ್ಕೊಂಡೇ ಏನಾಗುತ್ತೆ, ಆ ನಮಗೆ ಒಂದು ಕ್ರಿಯಾಪದ ಸೃಷ್ಟಿಯಾಗುತ್ತೆ. ಇನ್ನೊಂದು ವಿಶೇಷ ಮಾಹಿತಿ ಇದೆ, ಇದನ್ನ ಎಲ್ಲೂ ಹೇಳಿ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರೇರಣಾರ್ಥದಲ್ಲಿ ಎಲ್ಲಾ ಧಾತುಗಳ ಮೇಲೆ ಸಾಮಾನ್ಯವಾಗಿ ಇಸು ಪ್ರತ್ಯಯವ ಪ್ರತ್ಯಯ ಬರುವುದು. ಇದನ್ನ ಪ್ರೇರಣಾರ್ಥಕ ಧಾತು ಅಥವಾ ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ಪ್ರೇರಣಾರ್ಥಕ ಧಾತು ಅಂದ್ರೆ ಇವಾಗ ನಾವು ಹ್ಮ್ ನಾವು ನೋಡ್ತಾ ಹೋಗೋಣ. ತಾಯಿ ಮಗುವಿಗೆ ಅನ್ನವನ್ನು ಉಣಿಸಿದಳು ಅಲ್ವಾ. ಇಲ್ಲಿ ಆ ಅದೇ ತಿಂದಿಲ್ಲ, ಯಾರ ಪ್ರೇರಣೆಯಿಂದ ತಿಂದಿದೆ? ತಾಯಿಯ ಪ್ರೇರಣೆಯಿಂದ ಅನ್ನವನ್ನ ಆ ಮಗು ತಿಂದಿದೆ ಅಲ್ವಾ. ಈ ಈ ಪ್ರೇರಣೆಯಿಂದ ಮಾಡಿರ್ತಕ್ಕಂತಹ ಧಾತುಗಳಿಗೆ ನಾವು ಪ್ರೇರಣಾರ್ಥಕ ಧಾತುಗಳು ಅಥವಾ ಪ್ರೇರಣಾರ್ಥಕ ಕ್ರಿಯಾಪದಗಳು ಅಂತೇಳಿ ಕರ್ಕೊಳ್ತೀವಿ. ಇವಾಗ ಮಾಡಿಸು, ಅದು ಯಾರು ಮಾಡಿಲ್ಲ, ಇನ್ನೊಬ್ಬರ ಇನ್ನೊಬ್ಬರ ಸಹಾಯದಿಂದ ಮಾಡಿರೋದು. ಓಡಿಸು, ಇನ್ನೊಬ್ಬರ ಸಹಾಯದಿಂದ ಓಡಿರೋದು. ಕಲಿಸು, ಇನ್ನೊಬ್ಬರ ಸಹಾಯದಿಂದ ಕಲ್ತಿರೋದು. ಅಂದ್ರೆ ಇದನ್ನ ನಾವು ಎಲ್ಲೂ ಆ ಯಾವ ತರಗತಿಯಲ್ಲೂ ಎಲ್ಲೂ ನಾವು ಹೇಳ್ಕೊಡ್ಲಿಕ್ಕೆ ಹೇಳ್ಕೊಟ್ಟಿರ್ಲಿಕ್ಕಿಲ್ಲ. ಆ ಇದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಪ್ರೇರಣೆಯಿಂದ ಮಾಡಿರ್ತಕ್ಕಂತಹ ಧಾತುಗಳು. ಮಾಡಿಸು, ತಿನ್ನಿಸು, ಓಡಿಸು, ಕಲಿಸು, ಬರೆಸು, ಬರೆಯು, ಬರೆಯುತ್ತಾನೆ, ಅದು ಮತ್ತೆ ಏನಾಗುತ್ತೆ? ಕ್ರಿಯಾಪದ ಆಗುತ್ತೆ. ಉಣ್ಣಿಸಿದಳು ನೋಡಿ, ಉಣ್ಣಿಸಿದಳು ಅನ್ನೋದು ಪ್ರೇರಣಾರ್ಥಕ ಕ್ರಿಯಾಪದ. ಅವನೇ ಉಂಡಿಲ್ಲ, ತಿಂದನು ಅಂದ್ರೆ ಅದು ಕ್ರಿಯಾಪದ, ತಿನ್ನಿಸಿದಳು ಅಂದ್ರೆ ಪ್ರೇರಣಾರ್ಥಕ ಕ್ರಿಯಾಪದ. ಅರ್ಥ ಆಗ್ತಿದೆಯಲ್ವಾ? ಅವನೇ ಮಾಡಿದ್ರೆ ಅದು ಕ್ರಿಯಾಪದ, ಬೇರೆಯವರು ಅವನಿಂದ ಮಾಡಿಸಿದ್ರೆ, ಬೇರೆಯವರು ಮಾಡಿದ್ರೆ ಅದು ಪ್ರೇರಣಾರ್ಥಕ ಕ್ರಿಯಾಪದ. ಈಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಕ್ರಿಯಾಪದ ಅಂದ್ರೆ ಕ್ರಿಯೆಯನ್ನು ಸೂಚಿಸ್ತಕ್ಕಂತಹ ಪದಗಳಿಗೆ ಕ್ರಿಯಾಪದಗಳು ಅಂತ ಕರ್ಕೊಳ್ತೀವಿ. ಅಲ್ಲಿ ಆ ಧಾತುಗಳಿರುತ್ತೆ, ಕಾಲಸೂಚಕ ಪ್ರತ್ಯಯಗಳಿರುತ್ತೆ, ಅಖ್ಯಾತ ಪ್ರತ್ಯಯಗಳು ಇರುತ್ತೆ. ಇವುಗಳಿಗೆ ನಾವು ಏನಂತ ಕರ್ಕೊಳ್ತೀವಿ? ಅವು ಮೂರು ಸೇರ್ಕೊಂಡು ಕ್ರಿಯಾಪದಗಳಾಗ್ತವೆ. ಮತ್ತೆ ಧಾತು ಒಂದೊಂದಾಗಿ ತಿಳ್ಕೊಳ್ಬೇಕು. ಆ ಧಾತು ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಕರ್ಕೊಳ್ತೀವಿ. ಅದರಲ್ಲಿ ಎರಡು ವಿಧಗಳು ಬರ್ತವೆ, ಸಾಧಿತ ಧಾತು, ಮೂಲ ಧಾತು. ಮೂಲ ಧಾತು ಅಂದ್ರೆ ಮೊದಲಿನಿಂದನೂ ಅದೇ ಈ ರೀತಿ ಉಪಯೋಗಿಸ್ಕೊಂಡು ಬಂದಿರತಕ್ಕಂತಹ ಪದಗಳು. ಸಾಧಿತ ಧಾತು ಅಂದ್ರೆ ಮೂಲ ಧಾತುವಿಗೆ ಇಸು ಪ್ರತ್ಯಯ ಸೇರಿ ಆಗಿರ್ತಕ್ಕಂತಹ ಧಾತುಗಳಿಗೆ ಸಾಧಿತ ಧಾತುಗಳು. ಮತ್ತೆ ಆ ನಾಮ ನಾಮಪದಗಳಿಗೆ ಮತ್ತು ಅನುಕರಣವ್ಯಯಗಳಿಗೆ ಇಸು ಪ್ರತ್ಯಯ ಸೇರಿ ಆಗಿರ್ತಕ್ಕಂತಹ ಧಾತುಗಳಿಗೆ ಸಾಧಿತ ಧಾತುಗಳು ಅಂತೇಳಿ ಕರ್ಕೊಳ್ತೀವಿ. ಇನ್ನೂ ಒಂದು ಆ ಇದನ್ನ ಮಾತ್ರ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಕೇಳ್ತಾರೆ, ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತುಗಳು ಅಂತೇಳಿ. ಇಲ್ಲಿ ನೋಡಿ, ಸ ಕರ್ಮ ಅಂದ್ರೆ ಆ ಕರ್ಮ ಪದವನ್ನ ಬಯಸ್ತಕ್ಕಂತಹ ಧಾತು, ಅಕರ್ಮ ಅಂದ್ರೆ ಕರ್ಮ ಪದವನ್ನ ಬಯಸ್ತೇ ಇರ್ತಕ್ಕಂತಹ ಧಾತು. ನೋಡಿ, ಒಂದು ವಾಕ್ಯದಲ್ಲಿ ಬಳಕೆಯಾಗಿರುವ ಕ್ರಿಯಾಪದ ಕರ್ಮ ಪದವನ್ನು ಬಯಸಿದರೆ ಅದನ್ನು ಸಕರ್ಮಕ ಧಾತು ಎನ್ನುವರು. ಕರ್ಮ ಪದವನ್ನು ಬಯಸದಿದ್ದರೆ ಅದನ್ನು ಅಕರ್ಮಕ ಧಾತು ಎನ್ನುವರು. ಉದಾಹರಣೆ ನೋಡ್ರಿ ಇಲ್ಲಿ, ದೇವರು ಭಕ್ತರನ್ನು ರಕ್ಷಿಸುವನು. ಇಲ್ಲಿ ಆ ಏನನ್ನು ರಕ್ಷಿಸ್ತಾರೆ? ರಕ್ಷಿಸುವನು ಯಾರನ್ನ? ಭಕ್ತರನ್ನ ಅಲ್ವಾ? ಇಲ್ಲಿ ರೈತರು ಹೊಲದಲ್ಲಿ ಬೀಜವನ್ನು ಬಿತ್ತಿದರು. ಏನನ್ನ ಬಿತ್ತಿದ್ರು? ಬೀಜವನ್ನು ಬಿತ್ತಿದ್ರು. ಈ ರೀತಿ ಅಂದ್ರೆ ಕರ್ಮ ಪದವನ್ನ ಬಯಸ್ತಕ್ಕಂತಹ ಪದಗಳಿಗೆ ನಾವು ಆ ಕ ಸಕರ್ಮಕ ಧಾತು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಯಾರನ್ನ ಅಂತ ಪ್ರಶ್ನಿಸಿದಾಗ ಭಕ್ತರನ್ನ. ಭಕ್ತರು ಮತ್ತೆ ಬೀಜ ಇವು ಕರ್ಮಪದಗಳು. ಕರ್ಮಪದವನ್ನ ಬಯಸ್ತಕ್ಕಂತಹ ಪದಗಳಿಗೆ ನಾವು ಅಕ ಸಕರ್ಮಕ ಕ್ರಿಯಾಪದಗಳು ಅಂತ ಕರ್ಕೊಳ್ತೀವಿ. ಇಲ್ಲಿ ರೈತನು ಹೊಲಕ್ಕೆ ಹೋದನು. ಇಲ್ಲಿ ಹೋಗು ಅನ್ನೋ ಧಾತು ಅಕರ್ಮಕ ಧಾತು ಆಗಿದೆ. ಇಲ್ಲಿ ಕರ್ಮಪದದ ಅವಶ್ಯಕತೆ ಇಲ್ಲ, ಆದ್ರಿಂದ ಇದನ್ನ ಅಕರ್ಮಕ ಧಾತು ಅಂತೇಳಿ ಕರ್ಕೊಳ್ತೀವಿ. ರೈತನು ಎಲ್ಲಿಗೆ ಹೋದ? ಹೊಲಕ್ಕೆ ಹೋದ. ಆರಾಮಾಗಿ ನಾವು ಹೇಳ್ಬೋದು. ಇಲ್ಲಿ ಏನನ್ನು ಅನ್ನೋದು ಪ್ರಶ್ನೆನೇ ಬರೋದಿಲ್ಲ. ಏನನ್ನು ಅನ್ನೋ ಪ್ರಶ್ನೆಯ ಅಪೇಕ್ಷೆ ಇಲ್ದಿರ್ತಕ್ಕಂತಹ ಧಾತುಗಳಿಗೆ ನಾವು ಅಕರ್ಮಕ ಧಾತುಗಳು ಅಂತೇಳಿ ಕರ್ಕೊಳ್ತೀವಿ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಸಕರ್ಮಕ ಧಾತು ಅಂದ್ರೆ ಕರ್ಮಪದವನ್ನ ಬಯಸ್ತಕ್ಕಂತಹ ಧಾತುಗಳಿಗೆ ನಾವು ಸಕರ್ಮಕ ಧಾತುಗಳು ಅಂತ ಕರ್ಕೊಳ್ತೀವಿ. ಅಕರ್ಮಕ ಧಾತುಗಳಂದ್ರೆ ಕರ್ಮಪದದ ಅಪೇಕ್ಷೆ ಇಲ್ದಿರ್ತಕ್ಕಂತಹ ಧಾತುಗಳಿಗೆ ಅಕರ್ಮಕ ಧಾತುಗಳು ಅಂತೇಳಿ ಕರ್ಕೊಳ್ತೀವಿ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ತುಂಬಾ ಇದನ್ನ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಆದ್ರಿಂದ ಗಮನವಿಟ್ಟು ಈ ವಿಡಿಯೋವನ್ನ ನೋಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಒಂದು ಧಾತುವನ್ನ ಒಂದ್ ಕೊಟ್ಬಿಟ್ಟು ಇದರಲ್ಲಿ ಸಕರ್ಮಕ ಧಾತು ಯಾವುದು ಅಥವಾ ಅಕರ್ಮಕ ಧಾತು ಯಾವುದು ಅಂತೇಳಿ ಕೇಳ್ಬೋದು. ಆಮೇಲೆ ಪ್ರೇರಣಾರ್ಥಕ ಕ್ರಿಯಾಪದ ಮತ್ತೆ ನಾನು ಪ್ರೇರಣಾರ್ಥಕ ಧಾತುವಿನ ಬಗ್ಗೆ ಹೇಳ್ದೆ, ಅದನ್ನು ಆ ತಿಳ್ಕೊಳ್ಳಿ. ನಾವು ಮುಂದಿನ ತರಗತಿಯಲ್ಲಿ ನಾವು ಇನ್ನು ಕ್ರಿಯಾಪದದ ಇನ್ನೂ ವಿವಿಧ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.